ಸ್ನೇಹಿತರೆ, ಶುರುವಾಗಿದೆ MM ಗೋಲ್ಡ್ ಮೆಂಬರ್ಶಿಪ್ ಪ್ರೋಗ್ರಾಮ್. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ ಕರೆಂಟ್ ಅಫೇರ್ಸ್ ಪ್ರೋಗ್ರಾಮ್ MM ಗೋಲ್ಡ್ ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು. ಹಾಯ್ ಫ್ರೆಂಡ್ಸ್, Masthmagaa.comಗೆ ಸ್ವಾಗತ. ನಾನು Amar Prasad. ಒಂದು ಕಡಲ್ಗಳ್ಳರ ಸ್ಟೋರಿಯನ್ನು ಕಡಲ ಪಕ್ಕದಲ್ಲಿಂದ ವರದಿ ಮಾಡುವಂಥ ಒಂದು ಕೋ ಇನ್ಸಿಡೆನ್ಸ್ ಅಥವಾ ಕಾಕತಾಳೀಯ ಅಂತಾರಲ್ಲ, ಆ ರೀತಿ ಸನ್ನಿವೇಶ ಬಂದಿದೆ ಸ್ನೇಹಿತರೆ. ಸ್ವಲ್ಪ ನಿಮಗೆ ಸಮುದ್ರದ ನಾಯ್ಸ್ ಇರಬಹುದು ಮತ್ತು ಸ್ವಲ್ಪ ಎಕೋ ಇರ್ಬೋದು, ಆಡಿಯೋ ಕ್ವಾಲಿಟಿ ನಿಮಗೆ ಎಂದಿನಂತೆ ಸ್ಯಾಟಿಸ್ಫ್ಯಾಕ್ಷನ್ ನೀಡದೇ ಇರ್ಬೋದು, ಬಟ್ ಅದಕ್ಕೆ ಕ್ಷಮೆ ಇರಲಿ ಅಂತ ಹೇಳ್ತಾ ವರದಿಯನ್ನು ಆರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಮತ್ತೆ ನೀರಿಗಿಳಿದ್ರು Somalia ಕಳ್ಳರು. ಭಾರತದಿಂದ ಮೆಗಾ ಆಪರೇಷನ್, ವಿದೇಶಿ ಆಯುಧ, ದೊಡ್ಡ ಪಡೆ, ರಹಸ್ಯ ದಂಧೆ. ಇದು ಕಡಲ್ಗಳ್ಳರ ಭಯಂಕರ ಸ್ಟೋರಿ. ಸ್ನೇಹಿತರೆ, ಅರಬ್ಬಿ ಸಮುದ್ರದಲ್ಲಿ ಭಾರತ ಮತ್ತೊಂದು ಆಪರೇಷನ್ ಮಾಡಿದೆ. Liberia ಗೆ ಹೋಗ್ತಾ ಇದ್ದ ಭಾರತೀಯ ಸಿಬ್ಬಂದಿ ಇದ್ದ ಹಡಗನ್ನ Somalia ಕಳ್ಳರು ಹೈಜಾಕ್ ಮಾಡ್ತಿದ್ದ ಹಾಗೆ ಭಾರತೀಯ ಸೇನೆಯ ವಿಶೇಷ ಪಡೆ ಮಾರ್ಕೋ ಸಮುದ್ರಕ್ಕಿಳಿದು ಹಡಗನ್ನ ರಕ್ಷಣೆ ಮಾಡಿದ್ದಾರೆ. ಕಾರ್ಯಾಚರಣೆ ಮಾಡಿರೋ ಹಡಗನ್ನ ನೇವಿ ಬಿಡುಗಡೆ ಮಾಡಿದ್ದು ಆ ಫೋಟೋಗಳೆಲ್ಲ ಫುಲ್ ವೈರಲ್ ಆಗ್ತಿವೆ. ಹಾಗಿದ್ರೆ ಅಲ್ಲಿ ಆಗಿದ್ದೇನು? ಅರಬ್ಬಿ ಸಮುದ್ರದಲ್ಲಿ ಭಾರತ ಮಾಡಿದ ಕಾರ್ಯಾಚರಣೆ ಹೇಗಿತ್ತು? ಅಷ್ಟಕ್ಕೂ ಈ Somalia ಕಳ್ಳರು ಅಂದ್ರೆ ಯಾರು? ಅವರು ಪದೇ ಪದೇ ಹಡಗಿನ ಮೇಲೆ ದಾಳಿ ಮಾಡೋಕೆ ಏನ್ ಕಾರಣ? ಈ ಕಳ್ಳರ ಕಾಟ ಜಾಗತಿಕ ವ್ಯಾಪಾರಿ ಕ್ಷೇತ್ರದ ಮೇಲೆ ಬೀರ್ತಿರೋ ಪರಿಣಾಮ ಏನು? ಎಲ್ಲವನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಆಗಿದ್ದೇನು ಸ್ನೇಹಿತರೆ, Liberia ಬಾವುಟ ಹೊಂದಿದ್ದ MV Lila Norfolk ಅನ್ನೋ ಸರಕು ಸಾಗಣೆ ಹಡಗು ಬ್ರೆಜಿಲ್ನಿಂದ ಬಹ್ರೇನ್ಗೆ ಪ್ರಯಾಣ ಮಾಡ್ತಾ ಇತ್ತು. ಜನವರಿ 11ನೇ ತಾರೀಕು ಈ ಹಡಗು ಬಹ್ರೇನ್ಗೆ ಹೋಗಬೇಕಾಗಿತ್ತು. ಹೀಗೆ ಪ್ರಯಾಣ ಮಾಡ್ತಾ ಜನವರಿ 4ರ ಗುರುವಾರ ಸಂಜೆ ಈ ಹಡಗು Somalia ಕಡಲ ತೀರಕ್ಕೆ ಬಂತು. ಕೂಡಲೇ 5ರಿಂದ 6 ಶಸ್ತ್ರಧಾರಿ ಪಾತಕಿಗಳು ಹಡಗಿನ ಒಳಗ್ನುಗ್ಗಿದ್ರು.
ಏನಾಗ್ತಿದೆ ಅಂತ ನೋಡುವಷ್ಟರಲ್ಲಿ ಹಡಗನ್ನ ಹೈಜಾಕ್ ಮಾಡಿದ್ರು. Somalia ಕಳ್ಳರು ಹಡಗನ್ನ ತಮ್ಮ ಕೈಗೆ ತಗೊಂಡಿದ್ದಾರೆ ಅನ್ನೋದು ಗೊತ್ತಾಯಿತು. ಕೂಡಲೇ ಹಡಗಿನಿಂದ ಆತಂಕದ ಕಾಲ್ ಬಂತು. United Kingdom Maritime Trade Operations ಪೋರ್ಟಲ್ಗೆ message ಹೋಯಿತು. ಹಡಗಿನಲ್ಲಿ 21 ಸಿಬ್ಬಂದಿ ಇದ್ದು ಅದರಲ್ಲಿ 15 ಭಾರತೀಯರೇ ಇದ್ದಾರೆ ಅನ್ನೋದು ಕನ್ಫರ್ಮ್ ಆಯಿತು. ಆಗ ಪಕ್ಕನೆ ಪ್ರತ್ಯಕ್ಷವಾಗಿದ್ದು ಭಾರತದ ಹಡಗು, ನೌಕಾಪಡೆಯ ಹಡಗು ಹೈಜಾಕ್ ಆಗಿದೆ ಅಂತ ಗೊತ್ತಾದ ತಕ್ಷಣ ಹೈಜಾಕ್ ಆಗಿದ್ದ ಸ್ಥಳಕ್ಕೆ ಭಾರತೀಯ ನೌಕೆಗಳು ಬಿರುಸಾಗಿ ಬಂದವು. ಹೈಜಾಕ್ ಆಗಿದ್ದ ಹಡಗಿನ ಸಿಬ್ಬಂದಿಯೊಂದಿಗೆ ಸಂಪರ್ಕ ಸಾಧಿಸಿದ್ರು. ಮೊದಲಿಗೆ ಎಲ್ಲರೂ ಸೇಫ್ ಆಗಿದ್ದಾರೆ ಅಂತ ಕನ್ಫರ್ಮ್ ಮಾಡ್ಕೊಳ್ಳಾಯ್ತು. ಕೂಡಲೇ INS Chennai ಆ ಹೈಜಾಕ್ ಆಗಿದ್ದ ಹಡಗಿನ ಬೆನ್ಬಿತ್ತು. ಹೀಗಿರುವಾಗಲೇ ಅಲ್ಲಿ ಮಾರ್ಕೋಸ್ ಪಡೆಯ ಎಂಟ್ರಿ ಆಯಿತು. ಹೆಲಿಕಾಪ್ಟರ್ ಮೂಲಕ ಹಡಗಿಗೆ ಧುಮುಕಿದ ಮಾರ್ಕೋಸ್ ಅಲ್ಲಿ ಯಾರೂ ಇಲ್ಲ ಅನ್ನೋದನ್ನ ಕನ್ಫರ್ಮ್ ಮಾಡಿದೆ. ಸದ್ಯ ಹಡಗು ಸೇಫ್ ಆಗಿದೆ ಅಂತ ಭಾರತೀಯ ನೌಕಾಪಡೆ ಅಧಿಕೃತ ಹೇಳಿಕೆಯನ್ನ ಪ್ರಕಟಿಸಿದೆ. ಈ ಮೂಲಕ ಕೆಲವೇ ದಿನಗಳ ಅಂತರದಲ್ಲಿ ಅರಬ್ಬಿ ಸಮುದ್ರದಲ್ಲಿ ಎರಡನೇ ಯಶಸ್ವಿ ಕಾರ್ಯಾಚರಣೆ ಮಾಡ್ದಂಗಾಯ್ತು. ಯಾಕಂದ್ರೆ ಈ ಹಿಂದೆ 2023ರ ಡಿಸೆಂಬರ್ 18ನೇ ತಾರೀಕು ಮಾಲ್ಟಾದ ಹಡಗನ್ನ ಕೂಡ ಕಡಲ್ಗಳ್ಳರು ಹೈಜಾಕ್ ಮಾಡಿದ್ರು. ಆಗಲೂ ಭಾರತೀಯ ನೌಕಾಪಡೆ ತನ್ನ ಹಡಗುಗಳನ್ನ ಕಳಿಸಿ, ಯುದ್ಧ ವಿಮಾನಗಳನ್ನ ಕಳಿಸಿ ರಕ್ಷಣೆ ಮಾಡೋಕೆ ಧಾವಿಸಿತ್ತು. ಸ್ನೇಹಿತರೆ, Israel ಹಮಾಸ್ಗಳ ಕದನದಿಂದ ಅರಬ್ಬಿ ಸಮುದ್ರ, ಕೆಂಪು ಸಮುದ್ರ ಹಾಗೂ ಸುಯೆಜ್ ಕಾಲುವೆ ಮಾರ್ಗದಲ್ಲಿ ಸಾಕಷ್ಟು ಉದ್ವಿಗ್ನತೆ ಇದೆ. ಯೆಮೆನ್ನ ಹೌತಿಗಳು ಈ ಭಾಗದಲ್ಲಿ ಕೆಲ ದಿನಗಳಿಂದ ದಾಳಿ ಶುರು ಮಾಡ್ಕೊಂಡಿದ್ದಾರೆ. ಇವ್ರ ಕಾಟಕ್ಕೆ ಜಗತ್ತು ತಲೆ ಕೆಡಿಸ್ಕೊಂಡಿರೋ ಟೈಮ್ನಲ್ಲೇ ಈ ಕಡೆ Somalia ಕಳ್ಳರು ಕೂಡ ಆಕ್ಷನ್ಗಿಳಿದಿದ್ದಾರೆ. ಇಲ್ಲಿ ಆಗಿಂದ Somalia ಕಳ್ಳರು, Somalia ಕಡಲ್ಗಳ್ಳರು ಅಂತ ಹೇಳ್ತಿದ್ದೀರಲ್ಲ, ಯಾಕೆ? ಅಲ್ಲಿನ ಸರ್ಕಾರ ಏನ್ ಮಾಡ್ತಾ ಇದೆ, ಅವ್ರನ್ನ ಕಂಟ್ರೋಲ್ ಮಾಡ್ಬೋದಲ್ವಾ ಅಂತ ನೀವು ಕೇಳ್ಬೋದು. ಸ್ನೇಹಿತರೆ, ಅದೊಂದು ದೊಡ್ಡ ಸ್ಟೋರಿ. ಈಗ ನೀವು ಚಿತ್ರದಲ್ಲಿ ನೋಡ್ತಾ ಇದ್ದೀರಲ್ಲ, ಇದು Somalia. ಆಫ್ರಿಕಾ ಖಂಡದ ಪೂರ್ವ ಭಾಗದಲ್ಲಿ ಬರೋ ಈ ದೇಶವನ್ನ ಜಾಗತಿಕವಾಗಿ ಅತ್ಯಂತ ಸ್ಟ್ರಾಟಜಿಕ್ ಪಾಯಿಂಟ್ ಅಂತ ಗುರುತಿಸಲಾಗುತ್ತೆ. ಗಲ್ಫ್ ಆಫ್ ಏಡೆನ್ ಅಂದ್ರೆ ಅರಬ್ಬಿ ಸಮುದ್ರ ಹಾಗೂ ಹಿಂದೂ ಮಹಾಸಾಗರ ಎರಡು ತೀರಗಳನ್ನು ಇದು ಹೊಂದಿದೆ. ಆಫ್ರಿಕಾ ಖಂಡದಲ್ಲಿ ಅತಿ ದೊಡ್ಡ ಕರಾವಳಿಯನ್ನ, ಸುಮಾರು 3330 ಕಿಲೋಮೀಟರ್ ಸಾಗರ ತೀರವನ್ನ ಈ ದೇಶ ಒಳಗೊಂಡಿದೆ. ವಿಶ್ವದ ಪ್ರಮುಖ ವ್ಯಾಪಾರಿ ಮಾರ್ಗ, ಏಷ್ಯಾ ಹಾಗೂ ಯುರೋಪ್ ನಡುವೆ ಅತಿ ದೊಡ್ಡ ಸಂಪರ್ಕದ ಕೊಂಡಿಯಾಗಿರೋ ಸುಯೆಜ್ ಕಾಲುವೆಯ ಮಾರ್ಗದಲ್ಲೇ Somalia ಕಾವಲುಗಾರಂತರ ನಿಂತ್ಕೊಂಡಿದೆ. ಕಾವಲುಗಾರಂತರನ ಕಳ್ಳಂತರನ ಮುಂದೆ ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ ಸ್ಟೋರಿ ಕಂಟಿನ್ಯೂ ಮಾಡಿದಾಗ. ಪೂರ್ವದಿಂದ ಪಶ್ಚಿಮ ದೇಶಗಳಿಗೆ, ಪಶ್ಚಿಮದಿಂದ ಪೂರ್ವ ದೇಶಗಳಿಗೆ ನೀರಿನ ಮೂಲಕ ಹೋಗಬೇಕು ಅಂದ್ರೆ ಈ ಸೊಮಾಲಿಯವನ್ನ ದಾಟಿನೇ ಹೋಗಬೇಕು. ಅದು ಬಿಟ್ಟು ಹೋಗ್ತೀವಿ ಅಂದ್ರೆ ನಿಮಗೆಲ್ಲ ಗೊತ್ತೇ ಇರುತ್ತೆ, ಆಫ್ರಿಕಾ ಖಂಡಕ್ಕೆ ಸುತ್ತೋಡ್ಕೊಂಡು ಹೋಗಬೇಕು. ಸೊ ಈ ರೀತಿ ಮಾಡೋದು ಕಷ್ಟ, ದುಬಾರಿ ಕೂಡ. ಹೀಗಾಗಿ ಜಗತ್ತಿನ ಬಹುತೇಕ ವ್ಯಾಪಾರಿ ಹಡಗುಗಳು ಸುಯೆಜ್ ಕಾಲುವೆ ಮಾರ್ಗವಾಗಿ ಅಂದ್ರೆ Somalia ಪಕ್ಕದಲ್ಲೇ ಸಂಚಾರ ಮಾಡಬೇಕಾಗತ್ತೆ. ಹೀಗಾಗಿ ಜಗತ್ತಿನ ಅತ್ಯಂತ ಬ್ಯುಸಿಯೆಸ್ಟ್ ವ್ಯಾಪಾರಿ ಮಾರ್ಗ ಅಂತ ಇದನ್ನು ಕರೀತಾರೆ. ಇದನ್ನೇ ಬಂಡವಾಳವಾಗಿ ತಗೊಂಡಿರೋ Somalia ಕಳ್ಳರು ಈ ಹಡಗುಗಳ ಮೇಲೆ ದಾಳಿ ಮಾಡಿ ಹಡಗುಗಳನ್ನ ವಶಕ್ಕೆ ಪಡೆದು ದೊಡ್ಡ ಮೊತ್ತದ ಹಣಕ್ಕೆ ಬೇಡಿಕೆ ಇಡ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ಕ್ಯಾಪ್ಟನ್ ಫಿಲಿಪ್ಸ್ ರೀತಿಯ ಹಲವಾರು ಮೂವಿಗಳು ಕೂಡ ಬಂದಿವೆ. ಈಗ ಅಂಥದ್ದೇ ಪ್ರಯತ್ನ ಆಗಿದೆ. ಇವರ ಕಾರ್ಯಾಚರಣೆ ಹೇಗಿರುತ್ತೆ ಅಂದರೆ, ಈ ಹಳ್ಳಿ ಕಡೆ ಕಾಡು ಪ್ರಾಣಿಗಳನ್ನು ಹಿಡಿಯೋಕ್ಕೆ, ಹಂದಿಗಳು ಬಂದರೆ ಹಿಡಿಯೋಕೆ ಅಂತ ಹೇಳಿ ಬಲೆ ತಗೊಂಡು ಹೋಗ್ತಾರಲ್ಲ, ಆ ರೀತಿ. ಹಾಗಂತ ಇವರು ಬಲೆನೋ ಹಗ್ಗನ ಹಿಡ್ಕೊಂಡ್ಬರಲ್ಲ, ಲೇಟೆಸ್ಟ್ ಟೆಕ್ನಾಲಜಿಗಳನ್ನು ಬಳಸಿ ಪೈರಸಿಗಿಳಿತಾರೆ. ಸಮುದ್ರದಲ್ಲಿ ಹಡಗು ಕಳ್ಳತನ ಕೇಳಿತಾರೆ. ರಾತ್ರಿ ಟೈಮ್ನಲ್ಲಿ ಹಡಗು ಇನ್ನಷ್ಟು ಅಲರ್ಟ್ ಆಗಿರುತ್ತೆ ಅಂತ ಹೇಳಿ ಹಗಲು ಹೊತ್ತಲ್ಲೇ ದರೋಡೆಗೆ ಮುಂದಾಗ್ತಾರೆ. ಅದರಲ್ಲೂ ಬೆಳಗಿನ ಜಾವ ಇವರಿಗೆ ಫೇವ್ರೆಟ್ ಟೈಮ್. ವೇಗದಲ್ಲಿ ಹೋಗೋ ಸಣ್ಣ ಸಣ್ಣ ಬೋಟ್ಗಳಲ್ಲಿ ಇವರು ಸಂಚಾರ ಮಾಡ್ತಾರೆ. ಇದರಿಂದ ತಪ್ಪಿಸ್ಕೊಳ್ಳೋಕ್ಕೂ ಸಾಧ್ಯ ಅನ್ನೋದು ಇವ್ರ ಲೆಕ್ಕಾಚಾರ. ಜೊತೆಗೆ ಒಂದು ವೇಳೆ ಯಾರಾದರೂ ಅಟ್ಟಾಡಿಸ್ಕೊಂಡು ಬಂದರೆ ಅವರು ಈ ಸಣ್ಣ ಬೋಟ್ಗಳ ಮೇಲೆ ಗುರಿ ಇಡೋಕ್ಕೂ ಕಷ್ಟ ಆಗುತ್ತೆ. ಒಂದು ವೇಳೆ ಗುರಿ ಇಟ್ಟರೂ ಕೂಡ ನೀರಿಗೆ ಧುಮುಕಿ ಈಜಿ ದಡ ಸೇರೋ ವ್ಯವಸ್ಥೆಯನ್ನು ಇವ್ರು ಹೊಂದಿರ್ತಾರೆ. ಅದಕ್ಕೆ ಬೇಕಾದ ಎಲ್ಲ ತಯಾರಿಗಳನ್ನು ಕೂಡ ಮಾಡ್ಕೊಂಡಿರ್ತಾರೆ. ಜೊತೆಗೆ ಇವರು ಅತ್ಯಾಧುನಿಕ ಶಸ್ತ್ರಗಳನ್ನು ಬಳಸ್ತಾರೆ. ಯೆಮೆನ್ನಿಂದ ಆಯುಧಗಳು ಬರ್ತವೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು, Somalia ದಲ್ಲಿ ಈ ರೀತಿ ಸಮುದ್ರಗಳ್ಳರ ಆರ್ಗನೈಸ್ಡ್ ಗ್ಯಾಂಗ್ಗಳೇ ಇದಾವೆ. ಗಲ್ಲಿ ಗಲ್ಲಿಗೂ ಇಂಥವ್ರು ಸಿಗ್ತಾರೆ. ಇದೊಂದು ರೀತಿ ಪ್ರೊಫೆಷನಲ್ ಕಡಲ್ಗಳ್ಳರ ಸಾಮ್ರಾಜ್ಯ ಆಗೋಗಿದೆ. ಈ ಕಡಲ್ಗಳ್ಳರಿಗಾಗಿ ಆಯುಧಗಳನ್ನು ಕೊಡಿಸೋಕೆ ಡೀಲರ್ಗಳಿದ್ದಾರೆ. ವಿದೇಶಗಳಲ್ಲಿ ನೆಲೆಸಿರೋ ಶ್ರೀಮಂತ ಸೊಮಾಲಿಗಳ ಸಹಾಯ ಪಡೆದು ಇವರು ಉನ್ನತ ದರ್ಜೆಯ ಆಯುಧವನ್ನು ಪಡಿತಾರೆ. ಟೆಕ್ನಾಲಜಿ ಮೂಲಕ ಹಡಗುಗಳನ್ನು ಟ್ರ್ಯಾಕ್ ಮಾಡಿ ಯಾವ ಹಡಗನ್ನು ವಶಕ್ಕೆ ಪಡೆದ್ರೆ ನಮಗೆ ಹೆಚ್ಚಿನ ಲಾಭ ಇದೆ ಅಂತ ಲೆಕ್ಕ ಹಾಕೊಂಡು ಹೊಂಚು ಹಾಕಿ ಹೈಜಾಕ್ ಮಾಡ್ತಾರೆ. ವರ್ಲ್ಡ್ ಬ್ಯಾಂಕ್ ಕೊಟ್ಟಿರೋ ಮಾಹಿತಿ ಪ್ರಕಾರ 2005ರಿಂದ 2012ರ ನಡುವೆ, ಅಂದರೆ ಕೇವಲ 7 ವರ್ಷಗಳಲ್ಲಿ ಸುಮಾರು 40 ಕೋಟಿ ಡಾಲರ್ ಹಣ, ಅಂದರೆ ಹೆಚ್ಚು ಕಮ್ಮಿ 3,320 ಕೋಟಿ ರೂಪಾಯಿ ಹಣವನ್ನು ಸುಲಿಗೆ ಮಾಡಿದ್ದಾರೆ. ಹಡಗನ್ನ ಸೀಸ್ ಮಾಡಿ ನಾವಿಕರನ್ನ ಒತ್ತಾಯಳಾಗಿ ಮಾಡಿಕೊಂಡು ಹಣಕ್ಕೆ ಬೇಡಿಕೆ ಇಡ್ತಾರೆ. ಇದು ಅವ್ಯಾಹತವಾಗಿ ನಡ್ಕೊಂಡ್ಬಂದಿದೆ. ಇದೇ ಕಾರಣಕ್ಕೆ ಈ Somalia ಕರಾವಳಿ ತೀರವನ್ನ ಜಗತ್ತಿನ ಅತ್ಯಂತ ಅಪಾಯಕಾರಿ ಜಲಪ್ರದೇಶ ಅಂತ ಗುರುತಿಸಲಾಗುತ್ತೆ. 2007ರಲ್ಲಿ ಚೀನಾದ ಹಡಗನ್ನ ಹೈಜಾಕ್ ಮಾಡಿ ಹಣ ಕೊಡಲ್ಲ ಅಂತ ಹೇಳಿದಕ್ಕೆ ಆ ಹಡಗಿನ ನಾವಿಕನನ್ನ ಹತ್ಯೆ ಮಾಡಲಾಗಿತ್ತು. 2007ರ ಅಕ್ಟೋಬರ್ ತಿಂಗಳಲ್ಲಿ ನಾರ್ತ್ ಕೊರಿಯಾದ ಕಾರ್ಗೋ ಶಿಪ್ ಅನ್ನು ಹೈಜಾಕ್ ಮಾಡಿದ್ರು. ಇದನ್ನ ಇವತ್ತಿಗೂ ಡಾಯ್ ಹಾಂಗ್ ಡ್ಯಾನ್ ಇನ್ಸಿಡೆಂಟ್ ಅಂತ ಗುರುತಿಸಲಾಗುತ್ತೆ. ಇಂಟ್ರೆಸ್ಟಿಂಗ್ ಅಂದ್ರೆ ಆಗ ಅಮೆರಿಕನ್ ನೌಕಾಪಡೆ ಬಂದು ಈ ನಾರ್ತ್ ಕೊರಿಯಾ ಹಡಗನ್ನ ಕಾಪಾಡಿದ್ರು. ಆಮೇಲೆ ನಾರ್ತ್ ಕೊರಿಯಾ ಅಮೆರಿಕಾಗೆ thanks ಕೂಡ ಹೇಳಿತ್ತು. ಗಮನಿಸಬೇಕಾದ ಅಂಶ ಅಂದ್ರೆ ಆಗ ಕಿಮ್ ಜಾಂಗ್ ಉನ್ರ ಅಪ್ಪ ಕಿಮ್ ಜಾಂಗ್ ಇಲ್ ನಾರ್ತ್ ಕೊರಿಯಾವನ್ನ ಆಳ್ತಾ ಇದ್ರು. ಇನ್ನು 2009ರಲ್ಲಿ MV ಟೈಗ್ರಾ ಅನ್ನೋ ಹಡಗಿನ ಮೇಲೂ ಕೂಡ ಕಡಲ್ಗಳ್ಳರು ದಾಳಿ ಮಾಡಿದ್ರು. ಅದು ಕೂಡ ಕಾರ್ಗೋ ಹಡಗು. ಅಮೆರಿಕನ್ ನೇವಿಯ ಕ್ಯಾಪ್ಟನ್ ರಿಚರ್ಡ್ ಫಿಲಿಪ್ಸ್ ಅವ್ರನ್ನ ಒತ್ತೆಯಾಳಾಗಿ ಇಟ್ಕೊಳ್ಳಲಾಗಿತ್ತು. ಅಮೆರಿಕದ Navy Seal ಕಾರ್ಯಾಚರಣೆ ಮಾಡಿ ಹಡಗನ್ನ ಬಿಡುಗಡೆ ಮಾಡಿಸಿದ್ರು. ಸ್ನೇಹಿತರೆ, ಆರಂಭದಲ್ಲಿ ಕ್ಯಾಪ್ಟನ್ ಫಿಲಿಪ್ಸ್ ಅಂತ ಮೂವಿ ಬಂದಿದೆ ಅಂತ ಹೇಳಿದ್ನಲ್ಲ, ಅದು ಇದೇ ಇನ್ಸಿಡೆಂಟ್ ಆಧಾರದಲ್ಲಿ ಬಂದಿರೋ ಮೂವಿ. 2011ರಲ್ಲಿ ಭಾರತ ಹಾಗೂ ಈ ಕಡಲ್ಗಳ್ಳರ ನಡುವೆ ಕೂಡ ಸಣ್ಣ ಕದನ ಆಗೋಗಿತ್ತು. ಬಹಾಮಾಸ್ಗೆ ಸೇರಿದ MV CMA CGM Verdi ಅನ್ನೋ ಹಡಗಿನ ಮೇಲೆ ಕಡಲ್ಗಳ್ಳರು ದಾಳಿ ಮಾಡಿದ್ರು. ಲಕ್ಷದ್ವೀಪ್ನಿಂದ ಸುಮಾರು 300 ನಾಟಿಕಲ್ ಮೈಲು ದೂರದಲ್ಲಿ ಘಟನೆಯಾಗಿತ್ತು. ಕೂಡಲೇ ಭಾರತೀಯ ನೌಕಾಪಡೆ ಮತ್ತು ಕರಾವಳಿ ಕಾವಲು ಪಡೆ ಕಡಲ್ಗಳ್ಳರ ವಿರುದ್ಧ ಆಪರೇಷನ್ ಮಾಡಿದ್ರು. ಅವ್ರು ತಂದಿದ್ದ 2 ದೋಣಿಗಳನ್ನು ನಾಶ ಮಾಡಿ ಕೆಲವರನ್ನ ಅಲ್ಲೇ ಹತ್ಯೆ ಮಾಡಲಾಯಿತು. 15 ಕಡಲ್ಗಳ್ಳರು ಜೀವಂತವಾಗಿ ಸೆರೆ ಸಿಕ್ಕರು. ಅವತ್ತು 20 ಮಂದಿ ಥಾಯ್ಲೆಂಡ್ ಹಾಗೂ ಬಹಾಮಾಸ್ ಪ್ರಜೆಗಳನ್ನು ಭಾರತ ಕಾಪಾಡಿತ್ತು. ಅಷ್ಟೇ ಅಲ್ಲ, ಅದಾದ ಒಂದೇ ವಾರಕ್ಕೆ ಗ್ರೀಸ್ ದೇಶದ ಹಡಗಿನ ಮೇಲೆ ಇದೇ Somalia ಕಳ್ಳರು ದಾಳಿ ಮಾಡಿದ್ರು. ಆ ಸಂದರ್ಭದಲ್ಲೂ ಕೂಡ ಭಾರತ ಆಪರೇಷನ್ ಮೂಲಕ ಹಡಗನ್ನು ಕಾಪಾಡಿತ್ತು. ಕೆಲವರು ಸರೆಂಡರ್ ಆದರು, ಮತ್ತೆ ಕೆಲವರನ್ನ ಹಿಡಿದು ಹಾಕಲಾಯಿತು. ಹೀಗೆ 2013ರಲ್ಲಿ, 17ರಲ್ಲಿ, 23ರಲ್ಲಿ, 24ರಲ್ಲಿ ಹೀಗೆ ಪ್ರತಿ ವರ್ಷ ಇವರ ಕಾಟ ಮುಂದುವರಿತಾನೆ ಬಂದಿದೆ. ಇದರಿಂದಾಗಿ ಆರ್ಥಿಕವಾಗಿ ಸಾಕಷ್ಟು ಲಾಸ್ ಆಗ್ತಾ ಇದೆ. ಯಾಕಂದ್ರೆ ಈಗ ಹೌತಿಗಳ ದಾಳಿಯಿಂದಾಗಿನೇ ತುಂಬಾ ವ್ಯಾಪಾರಿ ಹಡಗುಗಳು ತಮ್ಮ ಪಯಣವನ್ನ ಈ ಮಾರ್ಗದಲ್ಲಿ ಬಂದ್ ಮಾಡಿದ್ದಾರೆ ಅಥವಾ ಸಸ್ಪೆಂಡ್ ಮಾಡಿದ್ದಾರೆ. ಈಗ Somalia ಕಳ್ಳರ ಕಾಟ ಕೂಡ ಜಾಸ್ತಿಯಾಗಿ ಜಾಗತಿಕ ವ್ಯಾಪಾರ ಕ್ಷೇತ್ರಕ್ಕೆ ದೊಡ್ಡ ತಲೆನೋವಾಗ್ತಾ ಇದೆ. ಈಗಾಗಲೇ America, Bharat, Japan, UAE, China, Canada ಎಲ್ಲರೂ ಇವ್ರ ಮೇಲೆ ಕಣ್ಣಿಟ್ಟಿದ್ರು ಕೂಡ ಅವ್ರನ್ನ ನಿಗ್ರಹಿಸೋಕಾಗ್ತಾ ಇಲ್ಲ, ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ. ಈ ಮುಂಚೆಯಿಂದ ಕಾರ್ಯಾಚರಣೆ ಮಾಡಲಾಗ್ತಿದ್ರು ಕೂಡ ಇವ್ರು ಬಗ್ಗಿಲ್ಲ, ಕಂಟಿನ್ಯೂ ಮಾಡ್ಕೊಂಡೇ ಬಂದಿದ್ದಾರೆ. ಹಾಗಿದ್ರೆ ಸೊಮಾಲಿಯಾದಲ್ಲಿ ಕಡಲ್ಗಳ್ಳರ ಬಿಸ್ನೆಸ್ ಇಷ್ಟು ಜೋರಾಗಿರೋದು ಯಾಕೆ? ಸ್ವಲ್ಪ ದೇಶದ ಪರಿಸ್ಥಿತಿ ನೋಡ್ಬೇಕಾಗತ್ತೆ. ಸ್ನೇಹಿತರೆ, 6,37,657 ಚದರ ಕಿಲೋಮೀಟರ್ ಇರೋ Somalia 1,26,93,000 ಜನಸಂಖ್ಯೆಯನ್ನು ಹೊಂದಿದೆ. ಅಫಿಷಿಯಲ್ ಆಗಿ ಒಂದು ಸುನ್ನಿ ಮೆಜಾರಿಟಿ ಮುಸ್ಲಿಂ ರಾಷ್ಟ್ರ. ನೀವು ಆಗಿಂದ Somalia Somalia ಅಂದ ತಕ್ಷಣ ಅದು ದೇಶ ಅನ್ಕೊಂಡಿದ್ರೆ ತಪ್ಪಾಗತ್ತೆ. ಯಾಕಂದ್ರೆ ಹೆಸರಿಗಷ್ಟೇ ಒಂದು ದೇಶ, ಅದರ ಒಳಗೆ ಹಲವು ದೇಶಗಳಿವೆ. ಮ್ಯಾಪ್ ನೋಡಿ, ಹಳದಿ ಬಣ್ಣದಲ್ಲಿ ಕಾಣ್ತಿದೆಯಲ್ಲ ಅದು ಸೊಮಾಲಿಲ್ಯಾಂಡ್. ಇದನ್ನು ಅಲ್ಲಿನ ಸೇನೆ ಕಂಟ್ರೋಲ್ ಮಾಡುತ್ತೆ, ಆದರೆ ಸರ್ಕಾರದ ಸೇನೆ ಇಲ್ಲ, ಅವ್ರದ್ದೇ ಬೇರೆ ಸರ್ಕಾರ ಇದೆ. ಈ ಕಡೆ ಲೈಟ್ ಪಿಂಕ್ ಕಲರ್ನಲ್ಲಿರೋದು Somalia ಸರ್ಕಾರ ಕಂಟ್ರೋಲ್ ಮಾಡೋ ಜಾಗ. ಇನ್ನು ಬೂದು ಬಣ್ಣದಲ್ಲಿರೋದೆಲ್ಲ ಅಲ್ ಶಬಬ್ ಬಂಡುಕೋರರ ಆಸ್ತಿ. ಇನ್ನು ಕಡುಬೂದು ಬಣ್ಣ ಇದೆ ನೋಡಿ, ಇಲ್ಲಿ IS ಉಗ್ರ ಸಂಘಟನೆಯ ಸಾಮ್ರಾಜ್ಯ ಇದೆ. ಹಸಿರು ಬಣ್ಣ ಇರೋ ಭೂಭಾಗದಲ್ಲಿ ಸೊಮಾಲಿಲ್ಯಾಂಡ್ನ ಫ್ರೆಂಡ್ಸ್ ಇದ್ದಾರೆ. ಅಂದ್ರೆ ಇದು ಕೂಡ ಅಲ್ಲಿನ ಸರ್ಕಾರಕ್ಕೆ ಬಂಡುಕೋರ್ರೆ. ಇನ್ನು ಆ ಕಡೆ ಮಧ್ಯದಲ್ಲಿ ಒಂದು ಲೈಟ್ ಆರೆಂಜ್ ಬಣ್ಣ ಇದೆ, ಇದನ್ನ ಪಂಚ್ ಲ್ಯಾಂಡ್ ಅಂತ ಕರೀತಾರೆ. ಇಲ್ಲೂ ಕೂಡ ಸೊಮಾಲಿ ಲ್ಯಾಂಡ್ ಫ್ರೆಂಡ್ಸ್ ಇದ್ದಾರೆ. ಸೊ ಅಧಿಕೃತ ಸರ್ಕಾರವೇ ಇಲ್ಲಿ ಅಲ್ಪಸಂಖ್ಯಾತರ ರೀತಿ ಆಗ್ಬಿಟ್ಟಿದ್ದಾರೆ. ಇಡೀ ದೇಶಕ್ಕೆ ಅನ್ವಯ ಆಗೋ ಸರಿಯಾದ ಸರ್ಕಾರ ಇಲ್ಲ, ಸರಿಯಾದ ಆಡಳಿತ ಇಲ್ಲ. ಹೀಗಾಗಿ ಜಗತ್ತಿನ ಅತಿ ಬಡ ರಾಷ್ಟ್ರಗಳ ಪೈಕಿ Somalia ಕೂಡ ಟಾಪ್ನಲ್ಲಿ ಬರುತ್ತೆ. 69% ಜನ ಆಹಾರ ಸಮಸ್ಯೆಗಳಿಂದ ಬಳಲ್ತಾ ಇದ್ದಾರೆ. ಪುರುಷರಿಗೆ 55 ವರ್ಷ, ಮಹಿಳೆಯರಿಗೆ 59 ವರ್ಷ ಮಾತ್ರ ಜೀವಿತಾವಧಿ. ಗಾನ್ ಆವರೇಜ್ ಅಷ್ಟೇ ಇರೋದಲ್ಲಿ. ಕೃಷಿ ಇಲ್ಲಿನ ಮುಖ್ಯ ಕಸುಬಾದರೂ ಕೂಡ ಇತ್ತೀಚೆಗೆ ಅದು ಕೂಡ ಲಾಭದಾಯಕ ಆಗಿಲ್ಲ. ಜನ ಕೃಷಿಯನ್ನು ಬಿಟ್ಟು ಬೇರೆ ದೇಶಗಳಿಗೆ ವಲಸೆ ಹೋಗ್ತಿದ್ದಾರೆ. ಜಾಗತಿಕ ಉಗ್ರ ಸಂಘಟನೆಗಳಿಗೆ ಇಲ್ಲಿನ ಯುವಕರು ಹೆಚ್ಚಾಗಿ ರಿಕ್ರೂಟ್ ಆಗ್ತಿದ್ದಾರೆ. ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹಾಳಾಗಿ ಹೋಗಿದೆ. ಇಡೀ ದೇಶವನ್ನ ಬಂಡುಕೋರರು, ಗ್ಯಾಂಗ್ಸ್ಟರ್ಗಳು, ಉಗ್ರ ಸಂಘಟನೆಗಳು ಹರಿದು ಹುರಿದು ಮುಕ್ತಾ ಇದ್ದಾರೆ. ಉದ್ಯೋಗ ಇಲ್ಲ, ಮೂಲ ಸೌಕರ್ಯ ಇಲ್ಲ. ಅಷ್ಟು ದೊಡ್ಡ ಮಟ್ಟದ ಕರಾವಳಿ ಇದ್ರೂ ಮೀನುಗಾರಿಕೆ ಕೂಡ ಇಲ್ಲಿನ ಜನರ ಹೊಟ್ಟೆ ತುಂಬಿಸ್ತಾ ಇಲ್ಲ. ಹಾಗಿದ್ರೆ ಈ ದೇಶದ ಈ ಪರಿಸ್ಥಿತಿಗೆ ಕಾರಣ ಏನು? ಸ್ನೇಹಿತರೆ, ಈ Somalia ದೇಶ ಇದೆಯಲ್ಲ, ಇದು ಸಾವಿರಾರು ವರ್ಷಗಳಿಂದಲೂ ಬರೀ ದಬ್ಬಾಳಿಕೆ, ನೋವನ್ನೇ ಕಂಡ ರಾಷ್ಟ್ರ. ಶಿಲಾಯುಗದ ಕಾಲದಲ್ಲೇ ಈ ಭಾಗದಲ್ಲಿ ಮನುಷ್ಯ ವಾಸ ಮಾಡ್ತಿದ್ದ ಅಂತ ಹೇಳ್ತಾರೆ. ಅನೇಕ ಬುಡಕಟ್ಟುಗಳು ಸೊಮಾಲಿಯಾವನ್ನು ಆಳ್ತಾ ಇದ್ದ ಬಗ್ಗೆ ಉಲ್ಲೇಖ ಸಿಗುತ್ತೆ. 7 ಹಾಗೂ 9ನೇ ಶತಮಾನದಲ್ಲಿ ಇಲ್ಲಿಗೆ ಇಸ್ಲಾಂ ಪರಿಚಯ ಆಯಿತು. ಆನಂತರ ಸೊಮಾಲಿಯಾದಲ್ಲಿ ಸುಲ್ತಾನರ ಆಡಳಿತ ಬಂತು.
ಅಜೂರನ್ ಸಲ್ಟನೇಟ್ ಇಲ್ಲಿ ರಾಜ್ಯಭಾರ ಮಾಡ್ತು. ಬಳಿಕ ಸೊಮಾಲಿಯಾವನ್ನು ಯುರೋಪಿಯನ್ ಪವರ್ಸ್ ಆಕ್ರಮಿಸ್ಕೊಳ್ತಾರೆ. ಉದ್ದದ ಕರಾವಳಿ ಆಯಕಟ್ಟಿನ ಲೊಕೇಶನ್ನಲ್ಲಿದ್ದ ಈ ಭೂಭಾಗದಲ್ಲಿ ಇಟಲಿ ಹಾಗೂ ಬ್ರಿಟನ್ಗಳು ಆಧಿಪತ್ಯ ಸಾಧಿಸ್ತಾರೆ. ಆದರೆ 1960ರಲ್ಲಿ Somalia ಸ್ವತಂತ್ರ ಆಗುತ್ತೆ. ಇಟಲಿ ಕಂಟ್ರೋಲ್ ಮಾಡ್ತಿದ್ದ ಭೂಭಾಗ, ಬ್ರಿಟನ್ ಕಂಟ್ರೋಲ್ ಮಾಡ್ತಿದ್ದ ಭೂಭಾಗ ಎರಡೂ ಸೇರಿ ಸ್ವತಂತ್ರ ಹಾಗೂ ಯುನೈಟೆಡ್ ರಿಪಬ್ಲಿಕ್ ಆಫ್ Somalia ಅಂತ ರೂಪುಗೊಳ್ಳುತ್ತೆ. ಇದು ಕೂಡ ಹೆಚ್ಚು ದಿನ ಉಳಿಯೋದಿಲ್ಲ. 1969ರಲ್ಲಿ ಮೊಹಮ್ಮದ್ ಸಿಯದ್ ಬಾರ್ರೆ ಎಲೆಕ್ಟೆಡ್ ಪ್ರೆಸಿಡೆಂಟನ್ನು ಹತ್ಯೆ ಮಾಡಿ ಸೇನಾ ದಂಗೆ ಮೂಲಕ Somalia ಕಂಟ್ರೋಲನ್ನು ತನ್ನ ಕೈ ತಗೋತಾರೆ. ಜೊತೆಗೆ Somalia ಸೋಷಲಿಸ್ಟ್ ಕಂಟ್ರಿ ಅಂತ ಡಿಕ್ಲೇರ್ ಮಾಡ್ತಾರೆ. ಅಲ್ಲಿಂದ Somalia ಬಾಳು ಇನ್ನಷ್ಟು ಬರ್ಬಾದಾಗುತ್ತೆ. ರಾಜಕೀಯ ವ್ಯವಸ್ಥೆ ಹಳ್ಳ ಹಿಡಿಯುತ್ತೆ, ಕಾನೂನು ಸುವ್ಯವಸ್ಥೆ ಹಾಳಾಗುತ್ತೆ. ಸೋಷಿಯಲಿಸಂ ಹೆಸರಲ್ಲಿ, ಸಮಾಜವಾದ ಹೆಸರಲ್ಲಿ ಎಲ್ಲವೂ ಸೇನೆ ಕಂಟ್ರೋಲ್ಗೆ ಹೋಗುತ್ತೆ. ಹೂಡಿಕೆ ಇಲ್ಲ, ಅಭಿವೃದ್ಧಿ ಇಲ್ಲ. ಮುಂದೆ ಸೊಮಾಲಿಯಾದಲ್ಲಿ ಹಸಿವು, ಬಡತನ ಸಾಕಷ್ಟು ಪ್ರಮಾಣದಲ್ಲಿ ಏರಿಕೆಯಾಗುತ್ತೆ. ದಿನ ಬೆಳಗಾದರೆ ನಾಗರಿಕ ದಂಗೆಗಳು, ಹೊಡೆದಾಟ, ಬಡಿದಾಟ ಎಲ್ಲ ಶುರುವಾಗುತ್ತೆ. Somalia ಗಲಭೆ ಪೀಡಿತ ದೇಶವಾಗಿ ದಶಕಗಳ ಕಾಲ ಆಂತರಿಕ ಸಂಘರ್ಷದಲ್ಲಿ ಬೆಂದು ಹೋಗುತ್ತೆ. ಅಷ್ಟೇ ಅಲ್ಲ, 1990ರಲ್ಲಿ ಈ ಹಿಂದೆ ಬ್ರಿಟಿಷ್ ಅಂಕೆಯಲ್ಲಿದ್ದ ಸೊಮಾಲಿಲ್ಯಾಂಡ್ ತನ್ನನ್ನು ತಾನು ಇಂಡಿಪೆಂಡೆಂಟ್ ಅಂತ ಘೋಷಿಸ್ಕೊಳ್ಳುತ್ತೆ. ಇವತ್ತಿಗೂ ಅವರು ತಮ್ಮನ್ನು ತಾವು ಇಂಡಿಪೆಂಡೆಂಟ್ ಅಂತಾನೆ ಗುರುತಿಸ್ಕೊಳ್ತಾರೆ. 1990ರಲ್ಲಿ ಅಮೆರಿಕ ಮತ್ತು ವಿಶ್ವಸಂಸ್ಥೆ ಶಾಂತಿ ಸ್ಥಾಪನೆಯ ಪ್ರಯತ್ನ ಮಾಡಿದ್ರೂ ಕೂಡ ಅದು ಉಪಯೋಗಕ್ಕೆ ಬರೋದಿಲ್ಲ. 2006ರಲ್ಲಿ ಅಲ್ಲಿ ದೊಡ್ಡ ಶಸ್ತ್ರಸಜ್ಜಿತ ಹೋರಾಟಗಳು ನಡೆದವು. ಇಥಿಯೋಪಿಯಾ ಸೇನೆ ಕೂಡ ಅಲ್ಲಿನ ಬಂಡುಕೋರರ ಮೇಲೆ ಸಾಕಷ್ಟು ಪ್ರದೇಶಗಳ ಮೇಲೆ ದಾಳಿ ಮಾಡ್ತು. ಇಷ್ಟಾದರೂ ಅಲ್ಲಿ ಯಾವುದೇ ಪ್ರಯೋಜನ ಆಗಿಲ್ಲ. Somalia ಅರಾಜಕ ದೇಶವಾಗಿ ಇವತ್ತಿಗೂ ಇದೆ. ಹಾಗಂತ ಎಲ್ಲರೂ ಹಾಗೆ ಇಲ್ಲ, ಕೆಲವೊಂದಷ್ಟು ಜನ ದುಡ್ಡು ತಿಂತಾರೆ, ಆದರೆ ಅವರ ಸಂಖ್ಯೆ ತುಂಬ ಕಮ್ಮಿ ಆಗ್ತಾ ಇದೆ. ಲೂಟಿ, ದರೋಡೆ, ಕಡಲುಗಳ್ಳತನನೇ ಇವರ ಮೇಜರ್ ಉದ್ಯೋಗ ಆಗ್ತಾ ಇದೆ.